Hi hello friends, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು ಭಾನುವಾರ ಬೆಳಗ್ಗೆ ಆಲ್ಮೋಸ್ಟ್ ಒಂದು 8 ಗಂಟೆ ಆಗಿರ್ಬೋದು. ಸೊ ಇವತ್ತು ನಾನು ರಾತ್ರಿನೇ ಪ್ಲ್ಯಾನ್ ಮಾಡಿರೋ ಥರ ನಾನ್ ವೆಜ್ ಮಾಡೋಣ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಅಂದ್ಕೊಂಡಿದ್ದೆ. ಸೊ ಅದಕ್ಕೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ಸೊ ಇವತ್ತು ಚಪಾತಿ ಪರೋಟ ಜೊತೆಗೆ ಚಿಕನ್ ಗೀ ರೋಸ್ಟ್ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಸೊ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಗೀ ರೋಸ್ಟ್ಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು. ಸೊ ನಾ ಇದರಲ್ಲಿ ಸ್ವಲ್ಪ ಮಸಾಲೆ ಎಲ್ಲ ಹುರಿದು ಗ್ರೈಂಡ್ ಮಾಡಬೇಕಾಗಿರೋದ್ರಿಂದ ಬ್ಯಾಡಗಿ ಮೆಣಸಿನ್ಕಾಯಿ, ಧನಿಯಾ ಎರಡೂ ಮನೇಲಿ ಇರಲಿಲ್ಲ. ನಮ್ಮ ಮಾವ ಹೋಗಿದ್ದಾರೆ ಚಿಕನ್ ತಗೊಬಿಟ್ಟು ಬರೋಕ್ಕೆ. ಮಾವ ಮತ್ತು ಯಶು ಇಬ್ಬರು ಹೋಗಿದ್ದಾರೆ. ಮನೆಯವ್ರಿಗಾದ್ರೆ ಅವಾಗವಾಗ ಫೋನ್ ಮಾಡ್ಬಿಟ್ಟು ಅದು ಬೇಕು ಇದು ಬೇಕಂತ ಹೇಳ್ತೀನಿ. ಬಟ್ ಮಾವಂಗೆ ಹೇಳೋಕ್ಕೆ ಸ್ವಲ್ಪ ಭಯ ಆಗುತ್ತೆ. ಏನಪ್ಪ ಮಾಡೋದು ದೇವ್ರೇ ಅಂತ ಯೋಚನೆ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಏನಂದರೆ ಕೋ ಇನ್ಸಿಡೆಂಟ್ ಅಂತ ಹೇಳ್ಬೋದು. ಇಲ್ಲೇ ಯಾರೋ ಒಬ್ಬರು ಖಾರದ ಪುಡಿಗೆ ಬೇಕಾಗಿರೋ ಸಾಮಾನೆಲ್ಲ ಮಾರ್ಕೊಂಡು ಬಂದಿದ್ದರು. ಸೊ ಒಂಥರ ಖುಷಿ ಆಗೋಯ್ತು. ನಾನು ಅನ್ಕೋತಾ ಇದ್ದಂಗೂ ಅವ್ರು ಬಂದಂಗೂ ಖುಷಿ ಆಯಿತು. ಸೊ ಅದಕ್ಕೆ ನಾನು ಬೇಕಾಗಿರೋಷ್ಟು ಬ್ಯಾಡಗಿ ಮೆಣಸಿನ್ಕಾಯಿ, ಇದು 600 ರೂಪಾಯಿ ಅಂತೆ ಕೆಜಿ ಬ್ಯಾಡಗಿ ಮೆಣಸಿನ್ಕಾಯಿ, ಮತ್ತು ಇದು ಧನಿಯಾ. ಸೊ ಇಷ್ಟನ್ನ ತಗೊಂಡೆ. ಹೆಂಗೋ ನಾನು ಅಂದ್ಕೊಂಡಿದ್ದು ಅವ್ರು ಬಂದಿದ್ದು ಒಂದೇ ಆಯಿತು ಅಂತ ಖುಷಿ ಆಯಿತು. ಒಂಥರ ಏನೋ ಒಂಥರ ಯಾರೋ ಬ್ಯಾಕ್ ಹಿಂದೆ ನಿಂತ್ಕೊಂಡು ಕಳಿಸ್ತಾ ಇದ್ದಾರೆ ಅನ್ನೋ ಥರ ಫೀಲ್ ಆಗೋಯ್ತು. ನಮ್ಮ ಮನೆಯವರಿಲ್ಲ. ನಮ್ಮ ಮನೆಯವ್ರು ಬಂದು ಬೆಳಗ್ಗೆನೇ 6 ಗಂಟೆಗೆ ನಾನು ಎದ್ದಳಕ್ಕೆ ಮುಂಚೆನೇ ಹೊರ್ಟೋಗ್ಬಿಟ್ಟಿದ್ರು ಕೆಲಸದ ಮೇರೆಗೆ. ಸೊ ಇವಾಗ ನಾನು, ನಮ್ಮ ಅತ್ತೆ ಮಾವ, ನನ್ನಿಬ್ಬರು ಮಕ್ಕಳು ಇಷ್ಟು ಜನ ಇದ್ದೀವಿ. ಇಷ್ಟು ಜನಕ್ಕೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ಕೋತೀನಿ. ಚಿಕನ್ ಗೀ ರೋಸ್ಟ್ ಮತ್ತು ಪರೋಟ ಮಾಡ್ತೀನಿ. ಸೊ ಸಂಡೇ ವ್ಲಾಗ್ ಇದಾದಮೇಲೆ ನಾನು ನೆಕ್ಸ್ಟ್ ಒಂದು ಕ್ಲೀನಿಂಗ್ ವ್ಲಾಗ್ ಕೂಡ ಮಾಡ್ತೀನಿ. ಸಾಕಷ್ಟು ಕ್ಲೀನ್ ಮಾಡೋದಿದೆ, ಜೊತೆಗೆ ಸುಬ್ಬಗೆ ಮುಡಿ ಕೊಡೋಕೆ ಹೋಗೋದಿದೆ. ಸೊ ಎಲ್ಲದೂ ನಾನು ನೆಕ್ಸ್ಟ್ ವ್ಲಾಗ್ಸಲ್ಲಿ ಶೇರ್ ಮಾಡ್ತೀನಿ. ಸದ್ಯಕ್ಕೆ ನೆಕ್ಸ್ಟ್ ವ್ಲಾಗಲ್ಲಿ ಕ್ಲೀನಿಂಗ್ ವಿಡಿಯೋನ ಶೇರ್ ಮಾಡ್ತೀನಿ, ಓಕೆನಾ? ಸೊ ಇವಾಗ ನಾನು ತುಂಬ ಥಂಡಿ, ಒಂಥರ ಕೋಲ್ಡ್ ಜಾಸ್ತಿ ಇದೆ. ಸೊ ಇವಾಗ ನಾನು ಈ ರೆಸಿಪಿನ, ಅಂದರೆ ಈ ಚಿಕನ್ ಗೀ ರೋಸ್ಟ್ ರೆಸಿಪಿನ ಎಸ್ ಚಾನಲಲ್ಲಿ ಶೇರ್ ಮಾಡ್ತೀನಿ, ಫೇಸ್ಬುಕ್ ಪೇಜಲ್ಲೂ ಕೂಡ ಶೇರ್ ಮಾಡ್ತೀನಿ, ಚೆಕ್ ಮಾಡ್ಬೋದು. ಎಲ್ಲ ಆದಮೇಲೆ ಒಂದ್ಸರಿ ತೋರಿಸ್ತೀನಿ, ಓಕೆನಾ? ಬನ್ನಿ.
ಸೊ ನಾನು ಈ ರೆಸಿಪಿನ ಎಸ್ ಚಾನಲಲ್ಲಿ ಕಂಪ್ಲೀಟಾಗಿ ಶೇರ್ ಮಾಡ್ತೀನಿ. ಸೊ ಯಾರು ನೋಡಲ್ಲ ಅಂದರೆ ಎಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ನೋಡಿ ನಿಮಗೆ ಟೈಮ್ ಇದ್ದಾಗ ಅಂತ ಕೇಳ್ತೀನಿ. ಸೊ ಇದು ಸ್ವಲ್ಪ ನಾನು ಗ್ರೇವಿ ಟೈಪಲ್ಲಿ ಮಾಡ್ಕೊಂಡಿದ್ದೀನಿ, ಇನ್ನೊಂದು ಸ್ವಲ್ಪ ಇದು ಗಟ್ಟಿ ಆಗುತ್ತೆ. ಸೊ ಗ್ರೇವಿ ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಮೇಲೆ ಸೂಪರ್ ಟೇಸ್ಟಿಯಾಗಿ ಆಗುತ್ತೆ. ಸೊ ಟ್ರೈ ಮಾಡಿ ಒಂದ್ಸರಿ. ನಾನು ಮಾಡೋವರೆಗೂ ಯಶು ಮಾವಂಗೆ ಪಾಪ ತುಂಬ ಹುಷಾರಿಲ್ಲ, ಜ್ವರ, ಕೆಮ್ಮು ಆ ಥರ ಎಲ್ಲ ತುಂಬ ಜಾಸ್ತಿ ಹುಷಾರಿಲ್ಲ ಮಾವಂಗೆ.
ಅವ್ರಿಗೆ ವಿಕ್ಸ್ ಎಲ್ಲ ಹಾಕಿ, ಕಾಲಿಗೆ ಎಲ್ಲ ಮೂವೆಲ್ಲ ಹಾಕಿ, ಯಶು ಮಸಾಜ್ ಮಾಡಿ ಕಾಲು ಒತ್ತುತ್ತಾ ಇದ್ದಾನೆ. ಮಾವಂಗೆ ಹುಷಾರಿಲ್ಲ ಅಂತ ಮಾವ ಫ್ರೆಂಡ್ ಬಂದಿದ್ದರು ನೋಡೋಕ್ಕೆ. ಸೊ ಇವ್ರು ನಮ್ಮ ಮಾವನ ಫ್ರೆಂಡು, ಅಂದರೆ ನಮ್ಮ ಪಾಪುನ ನೋಡೋಕ್ಕೆ ನಮ್ಮ ಮನೆಗೂ ಬಂದಿದ್ದರು ಇವರು. ನೋಡಿರ್ತೀರ ನೀವು ಹಳೆ ವ್ಲಾಗಲ್ಲೆಲ್ಲ, ನಮ್ಮ ಮಾವನ ಜೊತೆ ಯಾವಾಗಲೂ ಇರ್ತಾರೆ. ಸೊ ಇವರು ಮಾವಂಗೆ ಹುಷಾರಿಲ್ಲ ಅಂತ ನೋಡೋಕ್ಕೆ ಬಂದಿದ್ದರು. ಯಶುಗೆ ರಜೆ ಇದ್ದಿದ್ದರಿಂದ ಮಾವಂಗೆ ಕಾಲು ಒತ್ತಿ ಮಸಾಜ್ ಮಾಡ್ತಾಯಿದ್ದಾನೆ. ಸೊ ಅವನಿಗೆ ಅವ್ರ ತಾತ ಈ ಚೆನ್ನಾಗಿ ಫೀಲ್ ಆಗ್ತಾಯಿಲ್ಲ, ಅವ್ನಿಗೆ ಹುಷಾರಿಲ್ಲ ಅಂದರೆ ಅವನೇ ಒಂಥರ ಸಪ್ಪಗಾಗ್ಬಿಟ್ಟಿರ್ತಾನೆ ಆ ಥರ. ಆಮೇಲೆ ಎಲ್ಲಾದರೂ ಹೋದಾಗ ಸ್ವಲ್ಪ ಲೇಟಾಗಿ ಬಂದರೆ ಪ್ಲೀಸ್ ಬೇಗ ಬಾ, ಪ್ಲೀಸ್ ಬೇಗ ಬಾ ಅಂತ ಫೋನ್ ಮಾಡ್ತಾ ಇರ್ತಾನೆ ಹಾಗೆ ಅವನು. ಸೊ ಫೈನಲಿ ನೋಡಿ, ಎಣ್ಣೆ ಎಲ್ಲ ಬಿಟ್ಟ ಮೇಲೆ ಚಿಕನ್ ಗೀ ರೋಸ್ಟ್ ಈ ಥರ ಆಗಿದೆ. ಸಖತ್ತಾಗಿರುತ್ತೆ ಪರೋಟ ಜೊತೆಗೆ. ಸೊ ನೀವು ರೆಸಿಪಿನ ಎಸ್ ಚಾನಲಲ್ಲಿ ನೋಡಿ ಒಂದ್ಸತಿ ಟ್ರೈ ಮಾಡಿ. ಸೊ ನಾನಿಲ್ಲಿ ನಮ್ಮ ಮಾವ ಹಿಂದಿನ ದಿನ ರೆಡಿ ಪರೋಟ ತೊಗೊಬಂದಿದ್ರು. ಇದು ನಾರ್ಮಲಾಗಿ ಕೇರಳ ಪರೋಟ ಆ ಥರ ಅಲ್ಲ. ಇಲ್ಲೇ ನಮ್ಮ ಊರ ಹತ್ರನೇ ಒಬ್ಬರು ಫ್ಯಾಕ್ಟ್ರಿ ಥರ ಮಾಡ್ಕೊಂಡಿದ್ದಾರೆ, ಅಲ್ಲಿ ಸಿಗುತ್ತೆ. ಸೊ ಅದನ್ನು ತಗೊಬಿಟ್ಟು ಬಂದಿದ್ದರು. ಸೊ ಅದನ್ನು ನಾನು ಕ್ವಿಕ್ಕಾಗಿ ಆಗುತ್ತೆ ಅಂತ ಎಲ್ಲರಿಗೂ ಇದೇ ಮಾಡಿಕೊಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಇರಲಿಲ್ವಲ್ಲ, ನಮಗೆ ಮಾತ್ರ ಅಂತ. ಜೊತೆಗೆ ನಮ್ಮ ಮಾವ ಫ್ರೆಂಡ್ ಬಂದಿದ್ರಲ್ಲ, ಅವ್ರಿಗೆ ಮಾವಂಗೆ ಗಂಜಿ ಮಾಡಿಕೊಟ್ಟೆ. ಅಂದರೆ ಅವರು ಚಪಾತಿ ಚಿಕನ್ ಎಲ್ಲ ತಿನ್ನಲ್ಲ ಅಂತ ಹೇಳಿ ಒಂದು ಲೋಟದಷ್ಟು ಗಂಜಿ ಮಾಡಿಸ್ಕೊಂಡ್ರು. ಅಂದರೆ ಜೀನಿ ಹೆಲ್ತ್ ಮಿಕ್ಸು ಇನ್ನೊಂದು ಸ್ವಲ್ಪ ಇದೆ, ಅದು ಖಾಲಿ ಆದಮೇಲೆ ನಾನೇ ಮಾಡಿದ್ದೀನಲ್ಲ ಅದನ್ನು ಯೂಸ್ ಮಾಡ್ತೀವಿ, ವೇಸ್ಟ್ ಮಾಡೋದು ಬೇಡ ಅಂತ ಹೇಳಿ ಅದನ್ನೇ ಇವಾಗ ತಗೋತಾಯಿದ್ದೆ. ಇನ್ನೊಂದು ಸ್ವಲ್ಪ ಇದೆ ಜೀನಿ ಅವ್ರದ್ದು ಅಷ್ಟೇ. ಸೊ ಇವಾಗ ಯಶುಗೆ ಹಾಕ್ಕೊಡ್ತಾಯಿದ್ದೀನಿ. ಯಶು ವಾಸ್ ವೆಯ್ಟಿಂಗ್, ಯಾವಾಗ ನಾನು ಮಾಡ್ತೀನಿ ಅಂದೆ ಆವಾಗಿಂದನೂ. ಸೊ ಇವಾಗ ಅವನು ಅಂದರೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋದ. ಅವನಿಗೆ ಪರೋಟ ಇದೆಲ್ಲ ತುಂಬ ಇಷ್ಟ, ಅದರಲ್ಲೂ ಚಿಕನ್ ಗ್ರೇವಿ ತುಂಬ ಇಷ್ಟ, ನಾನ್ ವೆಜ್ ಲವರ್ ಅವನು. ಸೊ ಅವನಿಗೋಸ್ಕರನೇ ನಾವು ಅವನು ಮನೇಲಿ ರಜೆ ಇದ್ದಾಗ ಕಂಪಲ್ಸರಿಯಾಗಿ ನಾನ್ ವೆಜ್ ಮಾಡೇ ಮಾಡ್ತೀವಿ. ಯಾಕಂದರೆ ಅವನು ನಾನ್ ವೆಜ್ ಇಲ್ದಿರೋ ಊಟನೇ ಮಾಡಲ್ಲ. ಬೇಕಾದ್ರೆ 2 ದಿನ ಊಟ ಕೊಡದಿದ್ರೂ ಪರವಾಗಿಲ್ಲ, ಒಂದು 2 ಪೀಸ್ ಅಂತೂ ಬೇಕೇ ಬೇಕು. ಸೊ ಅದಾದಮೇಲೆ ಅವನು ಮಾವ ಜೊತೆ ಎಲ್ಲೋ ಹೊರಗಡೆ ಹೋದ. ಅಂದರೆ ಹಾಸ್ಪಿಟಲ್ಗೆ ಹೋಗುವಾಗ ಹೆಲ್ಪ್ ಮಾಡೋಕ್ಕೆ ಹೋಗ್ತಾನೆ ಅವನು ಜೊತೇಲಿ. ಸೊ ನಮ್ಮ ಮಾವ ಫ್ರೆಂಡು ಇದ್ರಲ್ಲ, ಎಲ್ಲರೂ ಹೋದರು. ಅದಾದಮೇಲೆ ನಾನು, ನಮ್ಮ ಅತ್ತೆ ಮತ್ತು ನಮ್ಮ ಅತ್ತೆಯವ್ರ ಅಮ್ಮನೂ ಇವಾಗ ನಮ್ಮ ಮನೆಯಲ್ಲೇ ಇದ್ದಾರೆ. ಸೊ ಎಲ್ಲರಿಗೂ ಸ್ವಲ್ಪ ಚಿಕನ್ ಎತ್ತಿಟ್ಟಿದ್ದೆ, ಬೆಳಗ್ಗೆ ಚಿಕನ್ ತಂದಿದ್ರಲ್ಲ ಅದರಲ್ಲಿ ಇನ್ನೂ 2 ರೆಸಿಪಿ ಮಾಡಿಕೊಂಡೆ. ಇದು ಬಂದು ಲೆಮನ್ ಚಿಕನ್. ಸೊ ಇದನ್ನು ನಾನು ಎಷ್ಟು ಚಾನಲ್ ಶೇರ್ ಮಾಡ್ತೀನಿ. ಸೊ ಇದು ತವಾ ಚಿಕನ್. ತವಾ ಚಿಕನ್ ಅಂತೂ ತುಂಬ ಚೆನ್ನಾಗಾಗಿತ್ತು ಟೇಸ್ಟ್ ವೈಸು. ಲೆಮನ್ ಚಿಕನು ಒಂಥರ ಈ ವೆದರ್ಗೆ ಪೆಪ್ಪರ್ ಮತ್ತು ಲೆಮನ್ ಹಾಕಿರೋದ್ರಿಂದ ಹುಳಿ ಹುಳಿಯಾಗಿ ಖಾರ ಖಾರವಾಗಿ ತುಂಬ ಚೆನ್ನಾಗಾಗಿತ್ತು. ಸೊ ಅದನ್ನು ಕೂಡ ನಾನು ಶೇರ್ ಮಾಡ್ತೀನಿ. ಸೊ ನಿಮ್ಗೆ ಯಾವ ರೆಸಿಪಿ ಇಷ್ಟ ಆಗುತ್ತೆ ಅದನ್ನು ಟ್ರೈ ಮಾಡಿ. ಸೊ ನೋಡಿ, ತವಾ ಚಿಕನ್ ಸಖತ್ ಸ್ಟಾರ್ಟರ್ ಥರ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ.
Welcome back. Time ಆಗಿದೆ ಕರೆಕ್ಟಾಗಿ 4 ಗಂಟೆ. ಸೊ ಇವಾಗ ಶಾಪ್ಗೆ ಹೋಗೋಕ್ಕೆ ರೆಡಿ ಆಗಿದ್ದೀನಿ.
ಇವತ್ತೆಲ್ಲ ತುಂಬ ಕೆಲಸ ಮಾಡ್ಬೇಕು ಅಂದ್ಕೊಂಡೆ ಮನೇಲಿ. ರೆಸಿಪೀಸ್ ಅಂತೂ ಶೂಟ್ ಮಾಡಿಕೊಂಡೆ, ಬಟ್ ಕರೆಂಟ್ ಇರಲಿಲ್ಲ ಇವತ್ತು. ಬೆಳಗ್ಗೆ ತೆಗ್ದಿದ್ದ ಕರೆಂಟು ರಾತ್ರಿಗೆ ಕೊಡೋದು ಅಂತ ಏನೋ ಹೇಳಿದ್ರು. ಸೊ ಅದಕ್ಕೆ ಕರೆಂಟ್ ಇಲ್ಲದೆ ಯಾವ್ದಾದ್ರು ಮಾಡ್ಬೋದು ಅದೆಲ್ಲ ಮಾಡಿಕೊಂಡೆ. ಕರೆಂಟ್ ಬೇಕು ಅನ್ನೋದು ಮಾಡೋಕ್ಕಾಗಲಿಲ್ಲ. ಸೊ ಸುಬ್ಬುಗೆ ಸ್ನಾನ ಮಾಡಿಸ್ಬಿಟ್ಟು ಕೆಳಗಡೆ ಕೊಟ್ಟಿದ್ದೀನಿ. ಇವಾಗ ನಮ್ಮ ಮನೆಯವರಿಲ್ಲ, ನಾನು ಒಬ್ಬಳೇ ಹೋಗಬೇಕು ಶಾಪ್ಗೆ. ಸೊ ಹೋಗಿ ಅಲ್ಲಿ ಒಂದಷ್ಟು ಸ್ಟಾಕ್ ಬಂದಿದೆ, ಸ್ಟಾಕ್ ಎಲ್ಲ ಚೆಕ್ ಮಾಡ್ಕೋಬೇಕು, ವಿಡಿಯೋಸ್ ಮಾಡಬೇಕು. ಸೊ ಇವಾಗ ಹೊರಡೋದು. ಸಂಡೇ ಇವತ್ತು ಶಾಪ್ ಸ್ವಲ್ಪ ಬ್ಯುಸಿ ಇರುತ್ತೆ. ಸೊ ಎಲ್ಲ ಅಂದರೆ ನಿನ್ನೆ ಆರ್ಡರ್ಸು ಇವತ್ತು ಶಿಪ್ ಮಾಡಿಲ್ಲ ನಾನು, ಪೆಂಡಿಂಗ್ ಇರುತ್ತೆ. ಸೊ ಎಲ್ಲ ಪ್ಯಾಕ್ ಮಾಡಿ ಸೆಂಡ್ ಮಾಡಬೇಕು. ಸೊ ಎಲ್ಲ ಕೆಲಸನೂ ಮುಗಿಸೋಣ ಇವತ್ತು ಹೋಗಿ. ಸೊ ಬನ್ನಿ ಇವಾಗ ಹೊರಡೋಣ. ಸುಬ್ಬುನ ಕೆಳಗಡೆ ಕೊಟ್ಟಿದ್ದೀನಿ. ಯಶು ವಾರ್ಡ್ರೋಬ್ ಬಟ್ಟೆ ಮಡ್ಚುತ್ತಾ ಇದ್ದಾನೆ, ಅವನು ವಾರ್ಡ್ರೋಬ್ ಅವನೇ ಮಡ್ಚ್ಕೋತಾ ಇದ್ದಾನೆ. ಅಂದರೆ ಅವ್ನು ಮನೆ ಕೆಲಸ ಮಾಡೋದು ಹೇಳ್ತೀನಿ, ಮಾಡ್ತಾನೆ. ಯಾಕಂದರೆ ಮುಂದೆ ನಂಗೆ ಪ್ರಾಬ್ಲಮ್ ಆಗಬಾರ್ದು, ಮತ್ತು ಅವನ ವೈಫ್ಗೆ ಪ್ರಾಬ್ಲಮ್ ಆಗಬಾರ್ದು. ಅವನು ಸ್ವಲ್ಪ ಕೆಲಸ ಕಲಿಬೇಕು. ಸೊ ಅದಕ್ಕೆ ಅವ್ನು ವಾರ್ಡ್ರೋಬ್ನ ಅವನಿಗೆ ಕ್ಲೀನ್ ಮಾಡೋಕ್ಕೆ ಬಿಟ್ಟಿದ್ದೀನಿ, ಅವ್ನು ಮಾಡ್ತಾ ಇರ್ತಾನೆ. ಸೊ ನಾವಿವಾಗ ಹೊರಡೋಣ ಬನ್ನಿ, ಅಲ್ಲಿ ಹೋಗ್ಬಿಟ್ಟು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಫ್ರೆಂಡ್ಸ್ welcome back. ಇವಾಗ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಮ್ಮತ್ತೆ ಪೂಜೆ ಮಾಡ್ತಾಯಿದ್ದಾರೆ, ನಾನೇನು ಮಾಡಿಲ್ಲ. ನಮ್ಮತ್ತೆ ಎಲ್ಲ ಹೊರಗಡೆ ಹೋಗ್ತಾ ಇದ್ದಾರೆ ಅಲ್ವಮ್ಮ?
ಹಾಂ.
ಹೊರಗಡೆ ಹೋಗ್ತಾ ಇದ್ದೀರಲ್ವಾ?
ಇಲ್ಲ.
ನೀವು ಹೋಯ್ತಲ್ವಾ? ಹೋಗ್ತೀನಿ ಅಂದರೆ ಬೆಳಗ್ಗೆಯಿಂದ ನಮ್ಮ ಮಾವನ ಹತ್ರ ಜಗಳಾಡ್ತಾಯಿದ್ರು, ಇವಾಗ ಚೇಂಜ್ ಮಾಡ್ಕೊಬಿಟ್ಟು
ಆಗ್ತಿದೆ. ಇವಾಗ ಅವರೇ ಹೋಯ್ತಾರಂತೆ.
ಅಮ್ಮ, ನೆನ್ನೆ ಮಾಡಿದ್ರಲ್ಲಿ ಯಾವ ರೆಸಿಪಿ ಇಷ್ಟ ಆಯಿತು?
ಆ?
ನೆನ್ನೆ 3 ರೆಸಿಪಿ ಮಾಡಿದ್ದೆ, ಅದರಲ್ಲಿ ಯಾವ್ದು ಇಷ್ಟ ಆಯಿತು?
ಹ್ಞೂ. ಮೂರು ಚೆನ್ನಾಗೈತೆ.
ಯಾವುದನ್ನು ಒಂದು ಹೇಳಿ ಅಮ್ಮ.
ಹೆಂಚಿನ ಮೇಲೆ ಮಾಡಿದ್ರಲ್ಲ, ಅದು ಚೆನ್ನಾಗೈತೆ.
ತವಾ ಚಿಕನ್ ಚೆನ್ನಾಗಿತ್ತು. ನಾನು ಮತ್ತೆ ಒಂದೇ ಕಲರ್ ಓಲೆ ಹಾಕ್ಕೊಂಡಿದ್ದೀವಿ, ಅದು ಅವ್ರದ್ದು ಇದು ನಂದು.
ಹ್ಞೂ. ಹೌದು.
ನಂದೊಂದು ಜೊತೆ ಓಲೆ ಕಳೆದೋಯ್ತು ಫ್ರೆಂಡ್ಸ್.
ಹೌದು, ಕಳ್ಕೊಂಡವಳೆಲ್ಲ.
ಎಲ್ಲೋ ಎಲ್ಲ ಮನೆಯಲ್ಲೇ ಇಟ್ಟಿದೆ ಫ್ರೆಂಡ್ಸ್, ಕಳೆದೋಯ್ತು, ಮಿಸ್ ಆಗಿದೆ, ಕಳೆದೋಗಿದೆ ಅಷ್ಟೇ.
ಎಲ್ಲ ಮಿಸ್ ಮಾಡ್ಕೊಂಡವನು.
ಮತ್ತೆ ಹೋಯ್ತಿಲ್ವಮ್ಮ?
ಇಲ್ಲ.
ಓಕೆ ಫ್ರೆಂಡ್ಸ್, ಅದು ಏನಾಯಿತು ಅಂದರೆ ಬನ್ನಿ ಮೇಲೆ ಹೋಗಿ ಹೇಳ್ತೀನಿ. ಬಾಯ್ ಅಮ್ಮ, ಹೋಗ್ಬಿಟ್ಟು ಬನ್ನಿ.
ಬಾಯ್.
ಹೋಗ್ಬಿಟ್ಟು ಬರ್ತೀರಮ್ಮ?
ಹ್ಞೂ, ಹೋಗಿ ಬರ್ತೀವಿ.
ನಾವು ಮತ್ತೆ ಹೆಂಗೆ ಬೇಕು ಹಂಗೆ ತಿರ್ಗಿಸ್ಕೊಬಿಡ್ತಾರೆ. ಫ್ರೆಂಡ್ಸ್, ಇವಾಗ ಮೇಲೆ ಬಂದು ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಹೆಂಗೆ ಕಳೆದೋಯ್ತು ಅಂತ ಹೇಳ್ತೀನಿ ರೀ.
ಹ್ಞೂ.
ರೀಸೆಂಟಾಗಿ ನಂದು ಒಂದು ಜೊತೆ ಓಲೆ ಕಳೆದೋಯ್ತಲ್ಲ.
ರೀಸೆಂಟಾಗಿ ಎಲ್ಲಿ ಅಪ್ಪನ ವಾರ್ಡ್ರೋಬಲ್ಲಿ ಇಕ್ಕಿದ್ದಲ್ಲ, ಅದೇನಾಯ್ತು?
ಕಳೆದೋಯ್ತಲ್ವ ಅಂತ ಹೇಳ್ತಾ ಇದ್ದೀನಿ.
ಹೌದು.
ಸೊ ಹೆಂಗೆ ಕಳೆದೋಯ್ತು ಅಂದರೆ, ನಾನು ಶಾಪ್ ಓಪನಿಂಗ್ ಹಿಂದಿನ ದಿನ ಈವ್ನಿಂಗು ಅಲ್ಲೆಲ್ಲ ಶಾಪಲ್ಲಿ ಕ್ಲೀನ್ ಮಾಡೋವಾಗ ಕಿವಿಲೇ ಇತ್ತು ಓಲೆ ಅದು. ಸೊ ಶಾಪ್ ಪೂಜೆ ದಿನ ಬೆಳಗ್ಗೆನೂ ಕಿವಿಲೇ ಇತ್ತು. ಸೊ ಸ್ಯಾರಿ ಉಟ್ಕೊಂಡಿದ್ನಲ್ಲ ಶಾಪ್ ಪೂಜೆ ದಿನ, ಆವಾಗ ಓಲೆ ಮ್ಯಾಚ್ ಆಗಲ್ಲ ಅಂತ ಜುಮ್ಕಿ ಹಾಕ್ಕೊಳ್ಳೋಣ ಅಂತ ಜುಮ್ಕಿ ಹಾಕ್ಕೊಂಡೆ. ಅದು ಕಿವಿಲಿದ್ದಿದ್ದು ಓಲೆ ರಿಮೂವ್ ಮಾಡಿ ನಮ್ಮ ಮಾವ ವಾರ್ಡ್ರೋಬಲ್ಲಿಟ್ಟೆ. ಸುಮಾರು ಒಂದು 5 ತಿಂಗಳಾಗಿರ್ಬೋದಾ.
ಹ್ಞೂ.
ನಮ್ಮ ಮಾವ ವಾರ್ಡ್ರೋಬಲ್ಲಿ ಇಟ್ಟೆ ಅದು ಓಲೆನ. ಯೂಶ್ವಲಿ ನಾನು ನಮ್ಮ ಮಾವ ವಾರ್ಡ್ರೋಬಲ್ಲೇ ಇಡೋದು. ಅಂದರೆ ನಂದು ಹೆವಿ ಜ್ಯುವೆಲ್ರೀಸ್ ಎಲ್ಲ ನಮ್ಮ ಅತ್ತೆನ ಹತ್ರನೇ ಇರುತ್ತೆ, ಒಂದೊಂದು ಬ್ಯಾಂಕಲ್ಲಿರುತ್ತೆ. ಸೊ ಯಾರು? ಸೊ ಇವಾಗ ನಮ್ಮ ಮನೆಯವರು, ನಮ್ಮ ಮಾವ.
ಹಾಂ, ಬಂದೆಪ್ಪ, 2 ನಿಮಿಷ. ಹ್ಞೂ, ಸರಿ. ನೀನೇ ರೆಡಿ ಇಲ್ಲ ನನಗೆ.
ಎಸ್, ನಮ್ಮ ಮಾವ ವಾರ್ಡ್ರೋಬಲ್ಲಿ ಇಟ್ಟಿದ್ದೆ. ಅದು ಏನಾಯಿತು, ಯಾರು ಎತ್ಕೊಂಡ್ರು ಅಂತಲೇ ಗೊತ್ತಿಲ್ಲ. ನನಗೆ ತುಂಬಾ ತುಂಬಾ ಚೆನ್ನಾಗಿ ಜ್ಞಾಪಕ ಇದೆ, ಬಿಚ್ಚಿ ಮಾವ ವಾರ್ಡ್ರೋಬಲ್ಲಿ ಇಟ್ಟಿದ್ದು. ನಮ್ಮಮ್ಮನೂ ಇದ್ದರು ಅವತ್ತು, ಬಿಚ್ಚಿ ಇಟ್ಟಿದ್ದು ನಮ್ಮಮ್ಮನೂ ನೋಡಿದ್ರು ಅವತ್ತು. ಆಮೇಲೆ ಅಂದರೆ ನಾನು ಮರ್ತು ಎಲ್ಲೋ ಇಟ್ಬಿಟ್ಟು ಹೇಳ್ತಾ ಇದ್ದೀನಿ ಅಂತ ಅಂದ್ಕೊಳ್ಳೋಕ್ಕೆ ನಮ್ಮಮ್ಮನೂ ನೋಡಿದ್ರು ನಾನು ಇಟ್ಟಿದ್ದು.
ಸಾಕ್ಷಿ.
ಸಾಕ್ಷಿ ನಮ್ಮಮ್ಮ. ಸೊ ಅಲ್ಲೇ ಇತ್ತು. ನಾನೇನು ಮಾಡಿದ್ದೀನಿ ಅಂದರೆ ಮರ್ತುಬಿಟ್ಟಿದ್ದೀನಿ ಅಲ್ಲಿಟ್ಟಿರೋದು. ಸೊ ಅಲ್ಲಿಟ್ಟಿರೋದು ಮರೆತುಬಿಟ್ಟು ಯಾವುದೋ ಹಾಕ್ಕೊಂಡಿರ್ತೀನಲ್ಲ ಅದರಲ್ಲೇ ಓಕೆ ಅಂತ ಸುಮ್ಮನೆ ಆಗ್ಬಿಟ್ಟಿರ್ತೀನಿ ನಾನು ಯೂಶ್ವಲಿ. ಸೊ ಒಂದ್ಸರಿ ಯಾವಾಗೋ ಫೋನ್ ನಾನು ಸ್ಕ್ರಾಲ್ ಮಾಡುವಾಗ ಅದ್ರದ್ದು ಫೋಟೋ ಸಿಗುತ್ತೆ ನನಗೆ. ಎಸ್, ಈ ಓಲೆ ಏನಾಯಿತು ಅಂತ ಜ್ಞಾಪಕ ಬರುತ್ತೆ. ಆವತ್ತು ಹುಡುಕ್ತೆ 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 ಅಷ್ಟು ಹುಡುಕ್ತೆ, ನನಗೆ ಮಾವ ವಾರ್ಡ್ರೋಬಲ್ಲಿ ಇಟ್ಟಿರೋದೇ ಜ್ಞಾಪಕನೇ ಇಲ್ಲ. ಸೊ ಆಮೇಲೆ ನಾನು ಕುತ್ಕೊಂಡು ಮತ್ತೆ ಯೋಚನೆ ಮಾಡಿದಾಗ ಎಸ್, ನಾನು ಮತ್ತು ವ್ಲಾಗ್ಸ್ ನೋಡಿದೆ, ಫೋಟೋಸ್ ನೋಡಿದೆ.
ಸರಿ, ಬಾಯ್.
ಆವಾಗ ಗೊತ್ತಾಯಿತು, ಶಾಪ್ ಹಿಂದಿನ ದಿನದ್ದು ಫೋಟೋ ನೋಡಿದಾಗ, ಪೂಜೆ ಹಿಂದಿನ ದಿನದ್ದು, ಅದರಲ್ಲಿ ನಾನು ಓಲೆ ಹಾಕಿದ್ದೆ. ಸೊ ಆವಾಗ ಗೊತ್ತಾಯಿತು, ಮಾವ ವಾರ್ಡ್ರೋಬಲ್ಲಿ ಇಟ್ಟಿದ್ದು ಜ್ಞಾಪಕ ಬಂತು. ಸೊ ಅಲ್ಲಿ ಹೋಗಿ ನೋಡಿದೆ, ಓಲೆ ಇರಲಿಲ್ಲ. ತುಂಬ ಅಂದರೆ ತುಂಬ ಹತ್ತಿದ್ದೀನಿ, 2-3 ಡೇಸ್ ಊಟ ಬಿಟ್ಬಿಟ್ಟು ಹತ್ಬಿಟ್ಟಿದ್ದೀನಿ. ಅದು ಚಿಕ್ಕದೇನೆ, ಒಂದು 3 ಗ್ರಾಮ್ಸ್ ಏನೋ ಇರ್ಬೋದು. ನೀವೆಲ್ಲ ನೋಡಿರ್ತೀರ ಲಕ್ಷ್ಮೀ ಓಲೆ, ಚಿಕ್ಕದು, ಮೇಲೆ ಒಂದು ರೆಡ್ ಕಲರ್ ಸ್ಟೋನ್ ಇತ್ತು ಅದು. ಸೊ ತುಂಬ ಇಷ್ಟ ಆಗಿ ಅದಕ್ಕೊಂದು ಮೆಮೊರಿನೇ ಇದೆ. ಅದನ್ನು ತಗೊಳಕ್ಕೆ ನಾನು ತುಂಬಾ ಕಷ್ಟಪಟ್ಟಿರ್ತೀನಿ ಒಂದೊಂದನ್ನು. ಸೊ ಅದು ಹಿಂಗಾದಾಗ ತುಂಬ ಹತ್ಬಿಟ್ಟಿದ್ದೀನಿ ಅವತ್ತು. ಸೊ <laughs> ಮನೇಲಿ ಯಾರೋ ಎತ್ಕೊಂಡಿದ್ದಾರೆ ಅಂತ ನಾನು ಹೇಳಲ್ಲ, ಬಟ್ ಇಟ್ಟಿರೋ ಜಾಗದಲ್ಲಿ ಅದಿಲ್ಲ ಅಷ್ಟೇ. ಸೊ ನಾನು ಬೇರೆ ಕಡೆ ಎಲ್ಲರೂ ಇಟ್ಟಿರ್ಬೋದು ಅಂತ ಇಡೀ ಮನೆ ಹುಡುಕಿದ್ದೀವಿ, ಎಲ್ಲೂ ಇಲ್ಲ ಅದು. ಸೊ ಕಳೆದೋಯ್ತು. ಫಸ್ಟ್ ಟೈಮ್ ನಾನು ಏನಾದರೂ ಒಂದು ಚಿನ್ನ ಕಳ್ಕೊಂಡಿದ್ದೀನಿ ಅಂದರೆ, ರೀಸೆಂಟಾಗಿ ನಮ್ಮ ಯಶು ಒಂದು ಚೈನ್ ಕಳ್ದಾಕಿದ್ದ. ಸೊ ಅದು ಮಗು ಗೊತ್ತಾಗಿಲ್ಲದೆ ಆಗಿದೆ. ಬಟ್ ಇದು ನನಗೆ ಗೊತ್ತಿದ್ದು ಮಾಡಿದ್ದು ಮತ್ತು ಮರ್ತಿದ್ದು ನನ್ನ ದೊಡ್ಡ ತಪ್ಪು. ಸೊ ಎಸ್, ಅದೇನು ದಿನ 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 ಏನಾದರೂ ತಗೋಬೇಕು ಹೊಸ್ದಾಗಿ ಅಂದಾಗೆಲ್ಲ ಅದು ಜ್ಞಾಪಕ ಬಂದು ಸುಮ್ಮನೆ ಆಗ್ತಾಯಿದ್ದೀನಿ, ಆ ಥರ ಆಗ್ತಾಯಿದೆ ಕಳ್ದಾಕಕ್ಕೆ ಯಾಕೆ ಅಂತ. ಅದರಲ್ಲೂ ಲಕ್ಷ್ಮಿ ಓಲೆ ಕಳೆದೋಗಿ ತುಂಬಾ ಹರ್ಟ್ ಆಯಿತು, ಹಂಗಾಯ್ತು. ಅದು 3 ಗ್ರಾಮ್ಸ್ ಆದ್ರೂ ನನಗೆ ಒಂಥರ 300 ಗ್ರಾಮ್ ಹೋದಷ್ಟೇ ದುಃಖ ಆಗ್ತಾಯಿದೆ. ಯಾಕಂದರೆ ಅದು ಒಂಥರ ಎಮೋಷನ್ ಅಲ್ವಾ. ಸೊ ಅದಕ್ಕೆ ನಾನು ಯಾವಾಗ ಜ್ಞಾಪಕ ಬಂದರೂ ಕಣ್ಣಲ್ಲಿ ನೀರು ಬರುತ್ತೆ ಆ ಥರ.
ಎಲ್ಲನೂ ಇದ್ದರೆ ಇಷ್ಟರಲ್ಲಿ ಸಿಕ್ಕಿರೋದು. ಒಂದು 5-6 ಮಂತ್ಸೇ ಆಗ್ತಾ ಬಂತು. ಶಾಪ್ ಓಪನ್ ಆಗಿ ಆಲ್ಮೋಸ್ಟ್ ಒಂದು 6ನೇ ತಿಂಗಳು ನಡೀತಾ ಇದೆ. ಸೊ ಎಲ್ಲಾದರೂ ಇದ್ದಿದ್ರೆ ಸಿಕ್ಕೋದು, ಇಲ್ಲ ಅದು ಅಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವ್ಲಾಗ್ನಲ್ಲಿ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಸಂಡೇ ವ್ಲಾಗು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ್ಯಂಡ್ thanks for watching. ನಮಸ್ಕಾರ.